ತಿರುಪತಿಯ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ್ದೀರಾ? ವೆಂಕಟೇಶ್ವರನ ದರ್ಶನಕ್ಕೂ ಮುಂಚೆ ವರಾಹಸ್ವಾಮಿ ದರ್ಶನ ಯಾಕೆ ಮಾಡಬೇಕು ಅಂತ ನಿಮಗೆ ಗೊತ್ತಾ? ಬನ್ನಿ, ಈ ವಿಡಿಯೋದಲ್ಲಿ ಈ ಮಾಹಿತಿ ಬಗ್ಗೆ ತಿಳ್ಕೊಳ್ಳೋಣ. ತಿರುಪತಿಯ ತಿರುಮಲದ ಶ್ರೀವಾರಿ ಪುಷ್ಕರಣಿ ಒಂದು ಪವಿತ್ರವಾದ ಕೊಳ. ಒಂದು ದಂತಕಥೆಯ ಪ್ರಕಾರ ಈ ಪುಷ್ಕರಣಿ ವಿಷ್ಣುವಿನ ವಾಸಸ್ಥಾನವಾದ ವೈಕುಂಠದಲ್ಲಿದೆ. ಅಲ್ಲಿಂದ ಗರುಡನು ವೆಂಕಟೇಶ್ವರ ಸ್ವಾಮಿ ಬಳಸಲೆಂದು ಭೂಮಿಗೆ ತಂದಿದ್ದು ಎನ್ನಲಾಗುತ್ತದೆ. ಹಾಗಾಗಿ ಈ ಪವಿತ್ರ ಪುಷ್ಕರಣಿಯಲ್ಲಿ ಸ್ನಾನ ಮಾಡೋದ್ರಿಂದ ಭಕ್ತರ ಪಾಪಕರ್ಮಗಳು ದೂರವಾಗಿ ಮೋಕ್ಷ ಸಿಗುತ್ತದೆ ಎನ್ನಲಾಗುತ್ತದೆ. ಇನ್ನು ಶ್ರೀ ವರಾಹಸ್ವಾಮಿ ದೇವಾಲಯದ ಕಥೆಯ ಪ್ರಕಾರ ವಿಷ್ಣುವಿನ ವರಾಹ ಅವತಾರವು ಭೂಮಿಯನ್ನು ಹಿರಣ್ಯಾಕ್ಷ ಅಸುರನಿಂದ ರಕ್ಷಿಸಿದ ನಂತರ ತಿರುಮಲದ ಏಳು ಬೆಟ್ಟಗಳ ಮೇಲೆ ನೆಲೆಸಿತು. ಈ ಸ್ಥಳವನ್ನು ಆದಿವರಾಹ ಕ್ಷೇತ್ರ ಎಂದು ಕೂಡ ಕರೆಯಲಾಗುತ್ತದೆ.